ವೀಕ್ಷಕರೇ, ನಟ ದರ್ಶನ್ ಅವರ ಡೆವಿಲ್ ಸಿನಿಮಾದ ಇದ್ರೆ ನೆಮ್ಮದಿಯಾಗಿರಬೇಕು ಎಂಬ ಮೊದಲನೆಯ ಹಾಡು ರಿಲೀಸ್ ಆಗಿದೆ. ರಿಲೀಸ್ ಆದ ಕೆಲವೇ ಗಂಟೆಗಳಲ್ಲಿ ಕನ್ನಡ ಚಿತ್ರರಂಗ ಬೆಬ್ಬಿರಿಸುವಂತಹ ವೀಕ್ಷಣೆಯನ್ನು ಕಂಡಿದೆ. ಕೇವಲ ಇದೊಂದು ಲಿರಿಕಲ್ ಸಾಂಗ್ ಆಗಿದ್ದು ಇದು ತುಂಬಾನೇ ಸದ್ದು ಮಾಡುತ್ತಿದೆ. ವೀಕ್ಷಕರೇ, ನಟ ದರ್ಶನ್ ಅವರ ಕ್ರೇಜ್ ಎಷ್ಟು ಇದೆ ಎನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಯಾವುದೇ ಮೀಡಿಯಾದ ಪ್ರಮೋಷನ್ ಇಲ್ಲದೆ ಹಾಗೂ ಪೇಯ್ಡ್ ಪ್ರಮೋಷನ್ ಇಲ್ಲದೆ ಇಷ್ಟರ ಮಟ್ಟಿಗೆ ವ್ಯೂಸ್ ಗಳಿಸಿರುವುದು ಲಿರಿಕಲ್ ಹಾಡು ಇದಾಗಿದೆ. ಹಾಗೂ ಈ ಒಂದು ಹಾಡಿನ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ಹಾಡು ಜೈಮಾತಾ ಕಂಬೈನ್ಸ್ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಗೊಂಡಿದೆ.
ನೆಮ್ಮದಿಯಾಗಿರ್ಬೇಕು.
ನಟ ದರ್ಶನ್ ಅವರು ಜೈಲಿನಲ್ಲಿ ಕಾಲ ಕಳೆಯುತ್ತಿದ್ದು, ಪತ್ನಿ ವಿಜಯಲಕ್ಷ್ಮಿ ಅವರು ಈ ಒಂದು ಹಾಡಿನ ವೀಕ್ಷಣೆ ಬಗ್ಗೆ ದರ್ಶನ್ ಅವರಿಗೆ ಸುದ್ದಿಯನ್ನು ತಿಳಿಸಿದ್ದಾರೆ ಎನ್ನಲಾಗಿದೆ.